ಶ್ರೀ ಕ್ಷೇತ್ರ ಸಿದ್ದೇಶ್ವರ ದರ್ಶನಕ್ಕೆ ಎಂದು ಬಂದ ಬೆಂಗಳೂರು ಮೂಲದ ಭಕ್ತರು ಸುಸಜ್ಜಿತವಾದ ವಾಹನ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಇದ್ದರೂ ಪಾರ್ಕಿಂಗ್ ಮಾಡಿಸುವ ಪಾರ್ಕಿಂಗ್ ಸಿಬ್ಬಂದಿ ರಸ್ತೆಯಲ್ಲಿ ಕಾರು ಪಾರ್ಕಿಂಗ್ ಮಾಡಿದ್ದ ಪ್ರವಾಸಿಗರು. ಇದ್ದಕ್ಕಿದ್ದಂತೆ ಕಾಡ್ಗಿಚ್ಚು ಸಂಭವಿಸಿ ಈ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ತಾಲೂಕಿನ ಮುಜರಾಯಿ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳ ಮೇಲೆ ಪ್ರವಾಸಿಗರ ಆಕ್ರೋಶ. ಸಂಜೀವಿನಿ ಪರ್ವತ ಎಂದೇ ಪ್ರಖ್ಯಾತಿಗೊಂಡಿರುವ ದಿವ್ಯ ಔಷಧಿಗಳ ಕ್ಷೇತ್ರ ಸಿದ್ಧರ ತಪೋವನ ಸಾಧು ಸಂತರ ತವರೂರಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಪ್ರವಾಸಿಗರ ಪರದಾಟ. ಸಿದ್ದರ ಬೆಟ್ಟದಲ್ಲಿ ಇದ್ದು ಇಲ್ಲದಿಂತಿರುವ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ, ಮುಜರಾಯಿ ಇಲಾಖೆ ವತಿಯಿಂದ ವಾಹನ ಪಾರ್ಕಿಂಗ್ ಶುಲ್ಕ ವಸೂಲಿ, ವ್ಯವಸ್ಥಿತವಾದ ವಾಹನ ಪಾರ್ಕಿಂಗ್ ಸ್ಥಳವೇ ಇಲ್ಲ. ರಸ್ತೆ ಬದಿ ನೆಲೆಸಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ದರ್ಶನಕ್ಕೆ ತೆರಳಿದ್ದ ಬೆಂಗಳೂರು ಮೂಲದ ಭಕ್ತರು ದೇವರ ದರ್ಶನ ಮುಗಿಸಿ ವಾಪಸ್ ಬಂದಾಗ ತಮ್ಮ ಕಾರು ನೋಡಿ ಬೆಚ್ಚಿ ಬಿದ್ದ ಘಟನೆ ನಡೆದಿದೆ. ಭಕ್ತರ ಪ್ರವಾಸಿಗರ ನೆರವಿಗೆ ಬಾರದ ಮುಜರಾಯಿ ಇಲಾಖೆಯ ಸಿಬ್ಬಂದಿಗಳು, ಅರಣ್ಯ ಇಲಾಖೆಯ ವಾಚರ್ಗಳಿಂದ ಕಾರು ರಕ್ಷಣೆ ಮಾಡಲಾಗಿದೆ ಎಂದು ಹೇಳಿದ ಸ್ಥಳೀಯರು ತಕ್ಷಣ ಸ್ಥಳಕ್ಕೆ ಬಂದ ಕೊರಟಗೆರೆ ಅಗ್ನಿಶಾಮಕ ದಳ ಸಿಬ್ಬಂದಿಗಳಿಂದ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದೊಡ್ಡ ಕಾಡ್ಗಿಚ್ಚಿನ ಅನಾಹುತ ತಪ್ಪಿದೆ.
ತಮ್ಮ ಹೆಸರು?
ವೀರೇಶ್ ಕುಮಾರ್ ಅಂತ.
ಸರ್, ಯಾವ ಊರು ನಿಮ್ಮದು?
ಬೆಂಗಳೂರಿಂದ ಬಂದಿದ್ವಿ, ಸಿದ್ರ ಬೆಟ್ಟಕ್ಕೆ ಬಂದಿದ್ವಿ.
ಹಾಂ ಹಾಂ
ಇದೇ ಫಸ್ಟ್ ಟೈಮು ಬೆಟ್ಟದ ಮೇಲೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ.
ಹ್ಞೂ ಹ್ಞೂ
ಬರೋ ಅಷ್ಟರಲ್ಲಿ ಏನಾಗಿದೆ ಅಂದರೆ ಕಾಡ್ಗಿಚ್ಚಾಗಿದೆ. ಅದು ಕಾಡ್ಗಿಚ್ಚು ಸ್ವಲ್ಪ ಅದರಲ್ಲೇ ಇದ್ದಾಗೆ ಫೈರ್ ಸ್ಟೇಷನ್ಗೆ ಫೋನ್ ಮಾಡಿದರೆ ಅವ್ರು ಬೇಗ ಬಂದು ಬೆಂಕಿ ಆರಿಸಿರೋರು.
ಹ್ಞೂ
ಇಲ್ಲಿ ಏನಾಗಿದೆ ಅಂದರೆ ನಾವು ಬೆಳಗ್ಗೆ ಏಳು ಗಂಟೆಗೆ ಬಂದ್ವಿ. ಬಂದ ತಕ್ಷಣವೇ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಪಾರ್ಕಿಂಗ್ಗೆ ಅಂತ ಕಾಸು ಇಸ್ಕೊಂಡಿದ್ದಾರೆ. ಯಾರು? ಮುಜರಾಯಿ ಇಲಾಖೆಯವರು. ಮುಜರಾಯಿ ಇಲಾಖೆಯವರು ಪಾರ್ಕಿಂಗ್ ಅಂತ ಕಾಸು ಇಸ್ಕೊಂಡಿದ್ದಾರೆ. ನಾವು ಇದೇ ರೋಡಲ್ಲಿ ಹೋಗಿದ್ದೀವಿ.
ಹಾಂ ಸರ್, ಹಾಂ
ಒಳಗೆ ನೋಡಿ ಅಲ್ಲಿ ಫೈರ್ ಫೈರ್ ಇಂಜನು ಬಂದರು.
ಹಾಂ
ಅದು ಏನು ಅಂದರೆ ಆಲ್ಮೋಸ್ಟ್ ಎಲ್ಲ ಮುಕ್ಕಾಲು ಭಾಗ ಎಲ್ಲ ಉರ್ದಾದ್ಮೇಲೆ ಈಗ ಅವರು ಫೋನ್ ಮಾಡಿ ಕರೆಸಿದ್ದಾರೆ.
ಹಾಂ ಸರ್.
ಅಂದರೆ ಎಷ್ಟು ನೆಗ್ಲಿಜೆನ್ಸ್ ಅಂದರೆ, ಹೋಗಿ ಇಲ್ಲಿ ಯಾರೋ ಸೌಭಾಗ್ಯಮ್ಮ ಅಂತ ಯಾರೋ ಇದ್ದಾರೆ, ಅವ್ರ ಹತ್ರ ಮಾತಾಡಿದ್ರು ಅವ್ರು ಏನೋ ಒಂಥರ ನೆಗ್ಲಿಜೆನ್ಸ್ ಆಗಿ ಮಾತಾಡ್ತಾ ಇದ್ದಾರೆ, ನಮ್ಮ ಕೆಲಸ ಅಲ್ಲ ಹಂಗೆ ಹಂಗೆ ಅಂತ.
ಹ್ಞೂ
ಬೆಂಕಿ ಬಿದ್ದಾಗ ಏನಾದ್ರು ಎಮರ್ಜೆನ್ಸಿ ಇದ್ದಾಗ ಅಥವಾ ಯಾರಿಗಾದ್ರು ಹುಷಾರ್, ಇಲ್ಲಿ ಸಾವಿರಾರು ಜನ ಬರ್ತಾರೆ.
ಹಾಂ
ಪ್ರವಾಸೋದ್ಯಮ ಇಲಾಖೆ ಆಗಲಿ ಮುಜರಾಯಿ ಇಲಾಖೆ ಆಗಲಿ ಯಾರು ಒಬ್ರು ಜವಾಬ್ದಾರಿ ತಗೊಂಡು ಜವಾಬ್ದಾರಿ ಇರೋರ್ನ ನೇಮಕ ಮಾಡ್ಬೇಕು ಅಟ್ಲೀಸ್ಟ್. ನಾವಲ್ಲ ನಮ್ಮ ನಮ್ಮ ಜವಾಬ್ದಾರಿ ಇಲ್ಲ ಅಂತ ಹೇಳಿ ಇದು ಮಾಡಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಅಂತ ಹೇಳಿದ್ರು. ಈಗ ಕೇಳಿದ್ರೆ ಫೈರ್ ಇಂಜನ್ಗೆ ಫೋನ್ ಮಾಡೋದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಮಾಡ್ಬೇಕಾ?
ಹ್ಞೂ
ಯಾರು ಬೇಕಾದ್ರೂ ಮಾಡ್ಬೋದಲ್ವಾ?
ಹೌದು
ನಾವೇನು ಪಾಪ ಇಲ್ಲಿ ಹಳ್ಳಿಯವ್ರನ್ನ ಕೇಳೋಕ್ಕಾಗುತ್ತಾ? ಇಲ್ಲಿ ನೋಡಿ, ನನ್ನ ಕಾರ್ ಈಗ ಬೆಂಕಿ ಬಿದ್ದಿದೆ ಕಾರ್ಗೆ, ಆಯ್ತಾ? ನಾವು ಮಿಡಲ್ ಮ್ಯಾನು, ನಾವೇನು ದೊಡ್ಡ ಶ್ರೀಮಂತರಲ್ಲ, ಆಯ್ತಾ? ಇಲ್ಲಿ ಬೆಂಕಿ ಬಿದ್ಬಿಟ್ಟು ಈಗ ಸುಟ್ಟೋಗಿದೆ. ಇದು ಹೆಂಗಾಯ್ತು ಅಂದ್ರೆ ಕರೆಕ್ಟ್ ಆಗಿರೋ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಒಂದು ಕಾಂಪೌಂಡ್ ಅಲ್ಲಿ ಕಾಂಪೌಂಡ್ ಒಳಗಡೆ ಸೆಕ್ಯೂರ್ಡ್ ಆಗಿ ನಿಲ್ಲಿಸ್ಬೇಕಾಗಿತ್ತು, ಅದಿಲ್ಲ. ಇಲ್ಲಿ ನೋಡಿ, ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತಗೊಳ್ಳೋ ದುಡ್ಡು ಮಾತ್ರ ಕಲೆಕ್ಟ್ ಮಾಡ್ಕೊಳ್ಳೋಕೆ ಬರುತ್ತೆ. ಈಗ ಇದು ಜವಾಬ್ದಾರಿ ಯಾರು ತಗೊಂತಾರೆ? ಅದಕ್ಕೆ ಈಗ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಎಫ್ ಐ ಆರ್ ಕಾಪಿ ಮಾಡಿಸ್ಬೇಕು ಅಂತಿದ್ದೀವಿ. ಆಮೇಲೆ ತಹಶೀಲ್ದಾರ್ನು ಮೀಟ್ ಮಾಡ್ತೀನಿ, ನೋಡೋಣ ಏನಾಗುತ್ತೆ. ಇದು ಯಾರು ಜವಾಬ್ದಾರಿ ಯಾರು ಇದಕ್ಕೆ? ಈಗ ಕಾರ್ ಸುಟ್ಟೋಗಿದೆ, ಇದು ಜವಾಬ್ದಾರಿ ಯಾರು ಈಗ?
ಇಲ್ಲ, ಅದು ಮುಜರಾಯಿ ಇಲಾಖೆಯವ್ರೆ ಬರ್ದಾಗ ಟಿಕೆಟ್ ತೊಗೊಂಡಿದ್ದೀರಾ, ಅದು ಮಾಡಿಸಿ.
ಹಾಂ.
ಓಕೆ.